ಉಪಲೋಕಾಯುಕ್ತ ಬಿ ವೀರಪ್ಪ ಅವರಿಂದ ಮೂರನೇ ದಿನವೂ ಮಿಂಚಿನ ಕಾರ್ಯಾಚರಣೆ. ಮಿಟ್ಟಿ ಮಲ್ಕಾಪುರ ಕಲ್ಲು ಗಣಿಗಾರಿಕೆ ಪೀಡಿತ ಇಡೀ ಪ್ರದೇಶದ ಮೇಲೆ ಸುಮೋಟೋ ಕೇಸ್ ರಿಜಿಸ್ಟರ್. ಹೌದು, ಉಪಲೋಕಾಯುಕ್ತರಾದ ನ್ಯಾಯಮೂರ್ತಿ ಬಿ ವೀರಪ್ಪ ಅವರಿಂದ ಮೂರನೇ ದಿನವಾದ ಆಗಸ್ಟ್ ಮೂವತ್ತರಂದು ಕೂಡ ಅನಿರೀಕ್ಷಿತ ಭೇಟಿಯ ಮಿಂಚಿನ ಕಾರ್ಯಾಚರಣೆ ನಡೆಯಿತು. ಚಹಾ ವಿರಾಮದ ನಂತರ ಕೃಷಿ ವಿವಿಯಿಂದ ಬೆಳಗ್ಗೆ ಏಳು ಗಂಟೆಗೆ ನಿರ್ಗಮಿಸಿದ ಉಪಲೋಕಾಯುಕ್ತರು ಸಿಟಿ ಹೊರವಲಯದ ಮಂತ್ರಾಲಯ ರಸ್ತೆಗೆ ಹೊರಟು ಮಿಟ್ಟಿ ಮಲ್ಕಾಪುರದ Shri Venkateshwara mineral stone crusher M sand ಪ್ರವೇಶವನ್ನು ಮಾಡಿದರು. ಮೊದಲಿಗೆ ವೆಂಕಟೇಶ್ವರ ಮಿನರಲ್ ಸ್ಟೋನ್ ಕ್ರಷರ್ ಪ್ರದೇಶದಲ್ಲಿ ಸಂಚರಿಸಿ ಗಣಿಗಾರಿಕೆ ನಂತರ ಹಾಗೆಯೇ ಬಿಟ್ಟ ಕಂದಕದ ವೀಕ್ಷಣೆಯನ್ನ ಮಾಡಿದರು. ಇದನ್ನ ಸಮತಟ್ಟು ಯಾಕೆ ಮಾಡಿಲ್ಲ, ಗಿಡವನ್ನ ಯಾಕೆ ನೆಟ್ಟಿಲ್ಲ, ಇದನ್ನ ನೀವು ನೋಡಿಲ್ವಾ? ಲೀಸ್ ಪಡೆದ ಕಂಪನಿಯವರು ಕಾನೂನು ಉಲ್ಲಂಘನೆ ಮಾಡಿದ್ದಾರೆ ಅಂತ ಗೊತ್ತಾದಾಗಲೂ ನೀವು ನಿದ್ದೆ ಮಾಡ್ತಿದ್ದೀರಾ ಅಂತ ಗಣಿ ಇಲಾಖೆಯ ಅಧಿಕಾರಿಗಳಿಗೆ ಉಪ ಲೋಕಾಯುಕ್ತರು ತರಾಟೆಗೆ ತೆಗೆದುಕೊಂಡ್ರು. ಬಳಿಕ ಲೋಕಾಯುಕ್ತರು ಓಂ ಶಕ್ತಿ ಕಂಪನಿಯ ಮತ್ತೊಂದು ಕಲ್ಲು ಗಣಿಗಾರಿಕೆ ಪ್ರದೇಶಕ್ಕೆ ತೆರಳಿ ಗಣಿ ಪೀಡಿತ ಪ್ರದೇಶದಲ್ಲಿ ಅಂದಾಜು ನೂರು ಅಡಿ ಆಳವಾಗಿ ಕೊರೆದ ಕಂದಕದ ವೀಕ್ಷಣೆ ಮಾಡಿದರು. ನೂರು ಅಡಿಯಷ್ಟು ಒಳಗೆ ಕೊರೆದು ಗಣಿಗಾರಿಕೆ ನಡೆಸಲು ನಿಯಮದಲ್ಲಿ ಅವಕಾಶವಿದೆಯಾ? ಸುರಕ್ಷತೆಗಾಗಿ ಸುತ್ತಲೂ ಜಾಗ ಬಿಡದೆ ಮನಬಂದಂತೆ ಗಣಿಗಾರಿಕೆ ನಡೆಸಿದ್ದನ್ನ ನೀವು ಗಮನಿಸಿದ್ದೀರಾ? ಉಲ್ಲಂಘನೆ ಅಂತ ಗೊತ್ತಾದ ಮೇಲೆ ನೋಟಿಸ್ ನೀಡಿದ್ದೀರಾ ಅಂತ ಉಪ ಲೋಕಾಯುಕ್ತರು ಪ್ರಶ್ನೆ ಮಾಡಿದರು. ವಾರ್ಷಿಕ ಅಂದಾಜು ಇಪ್ಪತ್ತೈದು ಕೋಟಿ ರೂಪಾಯಿ ನಷ್ಟ ವಹಿವಾಟು, ಇಪ್ಪತ್ತೈದು ಕೋಟಿಯಷ್ಟು ವಹಿವಾಟು ನಡೆಸುವ ನಿಮಗೆ ನಿಮ್ಮ ಗಣಿಯಲ್ಲಿ ಕೆಲಸ ಮಾಡುವವರಿಗೆ ವಿಮೆಯನ್ನು ಕಡ್ಡಾಯವಾಗಿ ಮಾಡಿಸಬೇಕು ಅನ್ನೋದು ತಿಳಿದಿಲ್ವೇ ಅಂತ ಉಪ ಲೋಕಾಯುಕ್ತರು ಕಂಪನಿಯ ಮಾಲೀಕರಿಗೆ ಪ್ರಶ್ನೆ ಮಾಡಿದರು. ಜಿಲ್ಲೆಯಲ್ಲಿನ ಎಲ್ಲ ಕ್ರಷರ್ ಮಾಲೀಕರಿಗೆ ಕೂಡಲೇ ಪತ್ರ ಕಳುಹಿಸಿ ಅಲ್ಲಿ ಕೆಲಸ ಮಾಡುವ ಎಲ್ಲರಿಗೂ ವಿಮೆ ಮಾಡಿಸಿದ ಬಗ್ಗೆ ವರದಿಯನ್ನು ಕೂಡಲೇ ಉಪ ಲೋಕಾಯುಕ್ತರು ಕಚೇರಿಗೆ ಕಳಿಸಬೇಕು ಅಂತ ಉಪ ಲೋಕಾಯುಕ್ತರು ಗಣಿ ಇಲಾಖೆ ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದರು. ಇನ್ನು ಅನಧಿಕೃತ ಗಣಿಗಾರಿಕೆ ಬೇಡ ಎನ್ನುವಂತಹ ಈ ಸಂದರ್ಭದಲ್ಲಿ ಹೇಳಿದರು. ಬಫರ್ ಝೋನ್ ಉಲ್ಲಂಘಿಸಿ ಗಣಿಗಾರಿಕೆ ನಡೆಸಿದ ಬಗ್ಗೆ ಕಂಪನಿಯವರಿಗೆ ನೋಟಿಸ್ ಜಾರಿ ಮಾಡಬೇಕು, ದಂಡ ವಿಧಿಸಬೇಕು ಅಂತ ತಿಳಿಸಿದರು. ಮಾಲೀಕರಿಗೆ ಕಾನೂನುಬದ್ಧವಾಗಿ ಕೆಲಸವನ್ನ ಮಾಡಿ ಅಂತ ತಿಳಿಸಿದರು. ತಾಯಿ ಗರ್ಭ ಸೀಳಿದಂತಿದೆ. ಇನ್ನು ಗಣಿಗಾಗಿ ತೆಗೆದ ಕಂದಕವು ಭಯಾನಕವಾಗಿದೆ, ತಾಯಿ ಗರ್ಭವನ್ನ ಸೀಳಿದಂತಾಗಿದೆ. ಹೀಗೆ ಭೂಮಿಯಲ್ಲಿನ ಫಲವತ್ತತೆ ಕಿತ್ತ ಮೇಲೆ ಅದನ್ನು ಸರಿ ಮಾಡದೇ ಇದ್ರೆ ಭೂಮಿ ಸಮತೋಲನ ಕಳೆದುಕೊಳ್ಳುತ್ತೆ. ಭೂಮಿಯನ್ನ ಬರೀ ತಿನ್ನೋದಾ ಅಗಿಯೋದಾ, ಮರಳಿ ಹಾಕಲ್ವಾ ಅಂತ ಪ್ರಶ್ನೆ ಮಾಡಿದರು. ಇನ್ನು ಆರ್ ಟಿ ಒಗೆ ಕೂಡ ನೋಟಿಸನ್ನು ಆರ್ ಟಿ ಒಗೆ ಕೂಡ ಸೂಚನೆ ನೀಡಿದರು. ಇನ್ನು ಗಾಂಜಾ ಗುಟ್ಕಾ ತಿನ್ನಬೇಡಿ ಅನ್ನುವಂತಹ ತಿಳಿಸಿದರು. ಅದರ ಜೊತೆಗೆ ತಪ್ಪಿತಸ್ಥರೆಲ್ಲರ ಮೇಲೂ ಕೂಡ ಸುಮೋಟೋ ಕೇಸ್ ದಾಖಲು ಮಾಡಿದರು. ಗಣಿಗಾರಿಕೆ ಪೀಡಿತ ಪ್ರ ಇಡೀ ಪ್ರದೇಶದ ಮೇಲೆ ಸ್ಥಳದಲ್ಲಿ ಕೇಸ್ ದಾಖಲಿಸಿದ್ದೇವೆ. ಕಾನೂನುಬದ್ಧವಾಗಿ ಪ್ರಕರಣದ ವಿಚಾರಣೆ ನಡೆಸಿ ತಪ್ಪಿತಸ್ಥರು ಅಂತ ತಿಳಿದು ಬಂದರೆ ಗಣಿಗಾರಿಕೆ ಸಂಬಂಧಪಟ್ಟಂತ ಬೇರೆ ಬೇರೆ ಇಲಾಖೆಗಳ ಅಧಿಕಾರಿಗಳ ಮೇಲೂ ಕೂಡ ಕೇಸ್ ದಾಖಲಿಸಲಾಗುವುದು ಅಂತ ಲೋಕಾಯುಕ್ತರಾದ ಬಿ ವೀರಪ್ಪ ಅವರು ತಿಳಿಸಿದರು. ಸಂದರ್ಭದಲ್ಲಿ ಬೆಂಗಳೂರಿನ ಉಪಲೋಕಾಯುಕ್ತ ಕಚೇರಿಯ ಅಪರ ನಿಬಂಧಕರಾದ ನ್ಯಾಯಾಧೀಶರಾದ ರಮಾಕಾಂತ್ ಚವ್ಹಾಣ್, ಶಿವಾಜಿ ಅನಂತ್ ನಲವಡೆ, ಉಪನಿಬಂಧಕರೂ ಆಗಿರುವ ನ್ಯಾಯಾಧೀಶರಾದ ಅರವಿಂದ್ ರಾಯಚೂರು, ಲೋಕಾಯುಕ್ತ ಪೊಲೀಸ್ ಅಧೀಕ್ಷಕರಾದ ಸತೀಶ್ ಬಿ ಚಿಟಗುಪ್ಪಿ ಹಾಗೂ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ, ಭೂಮಾಪನ ಇಲಾಖೆ, ಪರಿಸರ ಇಲಾಖೆ, ಜೆಸ್ಕಾಂ, ಆರ್ಟಿಒ, ಕಾರ್ಮಿಕ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
ತಾವು ಕೂಡ ವಿಸಿಟ್ ಮಾಡಿದ್ರಿ, ಏನೇನು ವೈಲೇಷನ್ ಆಗಿದೆ ಅನ್ನೋದು ಕಂಡು ಬಂತು.
ಇವಾಗ ನಾನು ಕಣ್ಣಲ್ಲಿ ನೋಡಿದ್ದೀನಿ, ಬೌಂಡ್ರೀಸು ಆ ಬಫರ್ ಝೋನ್ ಬಿಡಬೇಕು, ಅದು ಬಿಟ್ಟಿಲ್ಲ. ಆ ನಮ್ಮ ಸತೀಶ್ ಅವರು ಒಪ್ಕೊಂಡೇ ಬಿಟ್ಟರು, ಆಗಿದೆ ಸರ್ ತಪ್ಪಾಗಿದೆ ತಿದ್ಕೊತೀನಿ ಅಂತ. ಎಲ್ಲೆಲ್ಲಿ ಬಫರ್ ಝೋನ್ ವೈಲೇಟ್ ಆಗಿದೆಯೋ, ಎಲ್ಲೆಲ್ಲಿ ವೈಲೇಷನ್ ಆಗಿದೆಯೋ ಅವೆಲ್ಲ ನಾನು ರಿಪೋರ್ಟ್ ಕೇಳಿದ್ದೀನಿ. ನಾನು ಇವಾಗ ಇದೆಲ್ಲ ನೋಡಿದ ಮೇಲೆ ನಾನು ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡ್ತಾಯಿದ್ದೀನಿ. ಇದೆಲ್ಲ ಕಂಪ್ಲೀಟ್ ಏರಿಯಾದಲ್ಲಿ ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡ್ತಾಯಿದ್ದೀನಿ. ಎಲ್ಲ ಅಧಿಕಾರಿಗಳು ಇಲ್ಲಿ ಬಂದಿದ್ದಾರೆ, ಬೆಸ್ಕಾಂ ಬಂದಿದ್ದಾರೆ, ಇನ್ಕಮ್ ಟ್ಯಾಕ್ಸ್ ಅವ್ರು ಬಂದಿದ್ದಾರೆ, ಎನ್ವೈರ್ಮೆಂಟ್ ಅವ್ರು ಬಂದಿದ್ದಾರೆ, ನಮ್ಮ ಆರ್ ಟಿ ಒ ಇದ್ದಾರೆ, ಇಲ್ಲಿ ಕನ್ಸರ್ನ್ ಸಂಬಂಧಪಟ್ಟ A D L R, D D L R, mines ಅವ್ರು ಎಲ್ಲ ಇದ್ದಾರೆ ಅಧಿಕಾರಿಗಳು. ಅವ್ರ ಆನ್ಸರ್ ನನಗೆ ಯಾವುದೂ ಇಡಿಸ್ಲಿಲ್ಲ. ಅವರು ಮೈನ್ಸ್ ಅವ್ರು ಮಾಡ್ಕೊಳ್ಳಿ, ನಾನು ನಿಮ್ಮ ಮುಖಾಂತರ ಹೇಳೋದು ಎಲ್ಲ ಮೈನ್ಸ್ ಓನರ್ಗೆ, ನೀವು ಕಾನೂನುಬದ್ಧವಾಗಿ ಏನು ಕೊಟ್ಟರೆ ನೀವು ಮಾಡ್ಕೊಳ್ಳಿ, ನಾವು ಇಂಟರ್ಫೇರ್ ಆಗಲ್ಲ. ಕಾನೂನು ವೈಲೇಟ್ ಮಾಡಿದ್ರೆ ಯಾವನು ಬಿಡಲ್ಲ, ಅವನೆಷ್ಟೇ ಬಲಿಷ್ಠವಾಗಿದ್ದರೂ ನಾವು ಬಿಡೋದಿಲ್ಲ. ಕಾನೂನು ವೈಲೇಟ್ ಮಾಡೋಕ್ಕೆ ಯಾವ ನಾನು ಬಿಡಲ್ಲ, ನೀನು ಯಾವನು ಬಿಡೋಂಗಿಲ್ಲ. ಅವು ಸರಿ ಮಾಡ್ಕೊಳ್ತಾ ಇದ್ದರೆ ನಾನು ಸ್ಟಾಪ್ ಮಾಡ್ತೀನಿ ಅದನ್ನು ಮೈನ್ಸನ್ನ. ಇಲ್ಲಿ ಒಂದು ಸಲ ಮೈನ್ಸ್ ಎಲ್ಲ ಆಗಿ ಅದು ಕ್ಲಿಯರ್ ಆದಮೇಲೆ ರಿಹ್ಯಾಬಿಲಿಟೇಟ್ ಮಾಡಬೇಕು ಅಂತ ಕಾನೂನಿದೆ. ಮಣ್ಣು ಹಾಕ್ಬೇಕು, ಎಲ್ಲೂ ಮಣ್ಣಿಲ್ಲ. ದೊಡ್ಡ ದೊಡ್ಡ ನೋಡಿದ್ರೆ ತಾಯಿ ಗರ್ಭನ ಕಡಿದು ಬಿಸಾಕ್ದಂಗಿದೆ. ನಾವು ಮನುಷ್ಯರು, ಇಲ್ಲಿ ಕೆಲಸ ಮಾಡೋರು ಮನುಷ್ಯರೇ, ಅವ್ರು ಕಂಪಲ್ಸರಿ ಇನ್ಶೂರೆನ್ಸ್ ಮಾಡಬೇಕು ಅಂತ ಎಲ್ಲರೂ ಹೇಳಿ, ಎಲ್ಲ ಓನರ್ಸು ಹೇಳಿ ಡೈರೆಕ್ಷನ್ ಕೊಡ್ತಾ ಇದ್ದೀನಿ. ಅವ್ರು ಮಾಡದೇ ಇದ್ದರೆ ಕನ್ಸರ್ನ್ ಲೇಬರ್ ಡಿಪಾರ್ಟ್ಮೆಂಟಲ್ಲಿ ಆಕ್ಷನ್ ತೊಗೊತೀನಿ. ಕಂಪಲ್ಸರಿ ಇಲ್ಲಿ ಕೆಲಸ ಮಾಡೋರು ಮನುಷ್ಯರಲ್ಲ, ಅವ್ರಿಗೆ ಇನ್ಶೂರೆನ್ಸ್ ಬೇಕು, ಎಲ್ಲ ಫೆಸಿಲಿಟೀಸ್ ಇರಬೇಕು. ನಮ್ಮ ಸತೀಶ್ ಅವರು, ನಾನು ಇವಾಗ ಕೇಳ್ತಾ ಇದ್ದೆ, ಅವ್ರು ಚಿಕ್ಕ ವಯಸ್ಸಿದ್ದಾಗ ಅವ್ರು ಸತ್ಯ ಹೇಳಿದ್ದಾರೆ, ಅವಾಗ ಏನೂ ಇರಲಿಲ್ಲ. ಇವತ್ತು ಒಂದು ಕೋಟಿ ಟ್ಯಾಕ್ಸ ಕಟ್ಟಿದ್ದಾರೆ ಅವರು. ಅಂದರೆ ಇಪ್ಪತ್ತೈದು ಕೋಟಿ ನಮ್ಮ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಹೇಳ್ತಾರೆ ಇಪ್ಪತ್ತೈದು ಕೋಟಿ ಟ್ರಾನ್ಸಾಕ್ಷನ್ ನಡೀತಾ ಇದೆ ಅಂತ. ಈ ಭೂಮಿಗೆ ಬಂದಾಗ ಅವ್ರಿಗೆ ಏನೂ ಇಲ್ಲ, ಇವತ್ತು ಇಪ್ಪತ್ತೈದು ಕೋಟಿ, ಮೂವತ್ತು ಕೋಟಿ, ನೂರು ಕೋಟಿ ಟ್ರಾನ್ಸಾಕ್ಷನ್ ಎಲ್ಲ ಓನರ್ಸ್ ಇರ್ಬೋದು, ಆದರೆ ಮಾನವೀಯತೆ ಬೇಕು ಅವ್ರಿಗೆ. ಈ ಭೂಮಿನ ಕಡ್ದಾಕಿದ್ರೆ ಲಾಸ್ಟಿಗೆ ನಮ್ಮ ಮಕ್ಕಳಿಗೆ ನಾವೇನು ಕೊಡ್ತೀವಿ? ಮಣ್ಣು ಕೊಡ್ತೀವಿ. ಕಲ್ಲು ಸಿಗಲ್ಲ, ಏನು ಸಿಗಲ್ಲ, ಮಣ್ಣು ಕೊಡ್ತೀವಿ. ಲಾಸ್ಟಿಗೆ ಅವ್ರು ನಮಗೆಲ್ಲ ಶಾಪ ಇಡ್ತಾರೆ ಎಲ್ಲ ಜನ. ಅದು
ಅಲ್ಲ, ಈಗ ಪಟ್ಟ ಲ್ಯಾಂಡ್ ಸರ್ಕಾರಿ ಜಾಗದಲ್ಲಿ ಕೂಡ ಗಣಿಗಾರಿಕೆ ಮಾಡ್ತಾ ಇದ್ದಾರೆ.
ಸರ್ಕಾರಿ ಜಾಗದಲ್ಲಿ ಪರ್ಮಿಷನ್ ಅವ್ರು ಕೊಟ್ಟಿದ್ದರೆ ಅದನ್ನು ನಾವು ಸರ್ಕಾರ ಬ್ಯಾಲೆನ್ಸ್ ಮಾಡಬೇಕಲ್ಲ, ಡೆವಲಪ್ಮೆಂಟ್ ಬೇಕು, ಡೆವಲಪ್ಮೆಂಟ್ ಜೊತೆಗೆ ಬ್ಯಾಲೆನ್ಸ್ ಬೇಕು. ಸರ್ಕಾರ ಜಾಗದಲ್ಲಿ ಕೊಟ್ಟಿದ್ರೆ ಆ ಏರಿಯಾ ಎಷ್ಟು ಕೊಟ್ಟು ಅಷ್ಟು ಮಾತ್ರ ಅವ್ರು ಮಾಡಬೇಕು, ಮಿಕ್ಕಿದ್ದು ಮಾಡಿದ್ರೆ ನಾನು ಕಾನೂನು ಪ್ರಕಾರ ಆಕ್ಷನ್ ತಗೋತೀನಿ.
ಈಗ ವರ್ಷಗಳಿಂದ ಈ ದಂಧೆ ಈ ಅಕ್ರಮ ನಡೀತಾ ಇದ್ರು ಸರ್, ನೀವೇ ಬರ್ಬೇಕಾಯ್ತಾ ಅಂತ ಇದನ್ನ ಬೆಳಕು ಚೆಲ್ಲಲಿಕ್ಕೆ?
ಏನು ಮಾಡೋದು, ಇದು ಮಹಾತ್ಮ ಗಾಂಧಿ ಸ್ವಾತಂತ್ರ್ಯ ಬರಬೇಕು, ಮಹಾತ್ಮ ಗಾಂಧಿ ಉಟ್ಕೊಂಡ್ರು, ಸುಭಾಷ್ ಚಂದ್ರ ಬೋಸ್ ಉಟ್ಕೊಂಡ್ರು, ಸಂವಿಧಾನ ರೆಡಿ ಮಾಡೋಕ್ಕೆ ಬಾಬಾ ಅಂಬೇಡ್ಕರ್ ಉಟ್ಕೊಂಡ್ರು. ಹಂಗೆಲ್ಲೋ ನಾನು ಹುಟ್ಟಿದ್ದೀನಿ ಅಂತಿಲ್ಲ, ನನಗೆ ಏನೋ ಒಂದು ಅವಕಾಶ ಸಿಕ್ತು, ಭಗವಂತ ಕೊಟ್ಟಿದ್ದಾನೆ. ಸ್ವಲ್ಪ ಎಲ್ಲ ಡಿಸ್ಟಿಕ್ಕು ಸುತ್ತಾ ಇದ್ದೀನಿ, ಹೋದಾಗೆಲ್ಲ ಎಲ್ಲೆಲ್ಲಿ ಅನ್ಯಾಯ ಆಗುತ್ತೋ ಅಲ್ಲಲ್ಲಿ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ. ನಿಮಗೆ ಗೊತ್ತಿಲ್ಲ, ನನಗೂ ಥ್ರೆಟ್ ಇದೆ, I don't care. ಅರವತ್ತೈದು ವರ್ಷ ಆಗಿದೆ, ಇನ್ನು ಸತ್ರು ಪುಡ್ಗೋಶವಾಯಿತು ಅಂತೀನಿ. ಅಲ್ಲೊಂದೊಂದು ಸೆಕೆಂಡ್ಗೂ ನಮ್ಮ ಸೈನಿಕರು ಸಾಯ್ತಾ ಇದ್ದಾರೆ, ನಾವು ಸತ್ರ ಏನಾಗುತ್ತೆ?
ಯಾವ ಥರ ಥ್ರೆಟ್ ಇದೆ?
ಯಾರೋ ಒಬ್ಬರು, ನಾನು ಪಿಸ್ತೂಲ್ ತಗೊಂಡಿದ್ದೀನಿ, ಲೈಸೆನ್ಸ್ ಹಾಕಿ ಅಪ್ಲೈ ಮಾಡಿದ್ದೀನಿ. ಇವಾಗ ನಾನು ಒಬ್ಬರು ಗನ್ಮನ್ ಕೊಡ್ತಾರೆ, ಅದು ಎಲ್ಲರ ಕಡೆನೂ ಆನೆಸ್ಟಾಗಿ ಬದುಕಿದ್ರೆ ನುಗ್ಗಿದ್ರೆ ಎಲ್ಲ ಕಡೆ ಪ್ರಾಬ್ಲಮ್ ಇದೆ.
ಹ್ಞೂ ಹ್ಞೂ
ನನಗೆ ಎಲ್ಲ ನಿಮಗೂ ಇದೆ. ನೀವು ಆನೆಸ್ಟಾಗಿ ಬರೆದ್ರೆ ನಿಮಗೂ ಥ್ರೆಟ್ ಮಾಡ್ತಾರೆ ಪ್ರೆಸ್ ಅವ್ರಿಗೂ, ಏಯ್ ಬರಿಬೇಡ ಅಂತಾರೆ. ಆದರೆ ನಿಮ್ಮ pen is mightier than sword. ಲೇಖ ನಿಮ್ಮ ಲೇಖನ ಇದೆಯಲ್ಲ, ಕತ್ತಿಗಿಂತ ಅರ್ಥ ನೀವು ತೋರಿಸ್ಬೇಕು. ನೀವು ಸ್ಟ್ರಾಂಗ್ ನನ್ನ ಜೊತೆಗಿದ್ದರೆ ಯಾವುದೇನೂ ಆಗೋದಿಲ್ಲ. ನಾವು ಎಲ್ಲ ಮಾಡೋಣ, ಬಂದಿದ್ದೀವಿ, ಒಳ್ಳೆ ಕೆಲಸ ಮಾಡಿಬಿಟ್ಟು ಹೋಗೋಣ ಅಂತ ಹೇಳ್ತೀನಿ.
ಸರ್, ಈಗ ಅಕ್ರಮ ಗಣಿಗಾರಿಕೆ ಮಾಡ್ತಾ ಇದಾರಲ್ಲ, ಅಂತ ಮಾಲೀಕರಿಗೆ ಏನು ಮೆಸೇಜ್ ಕೊಡ್ತೀರಿ ಸರ್ ಈ ಮೂಲಕ?
ಅವರು ನಾನು ಹೇಳೋದು ಅವ್ರಿಗೆ ಒಂದೇ ಮೆಸೇಜು, ನಿಮ್ಮ ಕಾನೂನುಬದ್ಧವಾಗಿ ನಿಮ್ಗೆ ಏನು ಗೌರ್ಮೆಂಟಿಂದ ಕೊಟ್ಟಿದ್ದಾರೋ, unless until lease is continued, ಅದು ಎಕ್ಸ್ಪೈರ್ ಆಗೋವ್ರು ಕಾನೂನುಬದ್ಧವಾಗಿ ನೀವು ಮಾಡಿ, ನಾವು ಇಂಟರ್ಫೇರ್ ಆಗಲ್ಲ. ಕಾನೂನು ವೈಲೇಟ್ ಮಾಡಿ ಬೌಂಡ್ರಿ ಫಿಕ್ಸ್ ಮಾಡಿ ರಾತ್ರಿ ರಾತ್ರಿ ಬಾವುಟ ತೆಗೆದು ಆ ಬೌಂಡ್ರಿನ ಚೇಂಜ್ ಮಾಡೋದು ಅದೆಲ್ಲ ಮಾಡಿದ್ರೆ not only against owners, officers ಮೇಲೆ ಆಕ್ಷನ್ ತೊಗೊತೀನಿ. ಅವರು ಬಫರ್ ಝೋನು ಬಿಡ ಇದು ಮಾಡೋಂಗಿಲ್ಲ, ಅದೇನು ಬೌಂಡ್ರಿ ಅದ್ರಲ್ಲಿ ಒಳಗಡೆ ಮಾಡ್ಬೇಕು ಅವರು. ಅವರು ಮುನ್ನೂರ ನೋಡಿದೀವಿ, ಇಲ್ಲಿ ಮುನ್ನೂರ ನಾನ್ನೂರು ಅಡಿ ಹೋಗ್ಬಿಟ್ಟಿದೆ, ನೂರು ಅಡಿ ಅಂತೂ ಹೋಗ್ಬಿಟ್ಟಿದೆ. ಅಂಥವೆಲ್ಲ ನಾನು ಆಕ್ಷನ್ ಕಾನೂನು ಪ್ರಕಾರ ತೊಗೊತೀನಿ ಅವ್ರ ಮೇಲೆ.
ಯಾರ್ಯಾರ ಮೇಲೆ ಆ್ಯಕ್ಷನ್ ಮಾಡ್ತೀರಿ ಸರ್ ಈ ಸಂಬಂಧಪಟ್ಟಂಗೆ?
ಇವಾಗ ಸಂಬಂಧ ಎಲ್ಲ ಅಧಿಕಾರಿಗಳ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀನಿ. ಎನ್ಕ್ವೈರಿ ಆದಮೇಲೆ ಅದು ಫಸ್ಟೇ ಹೇಳಂಗಿಲ್ಲ ಯಾರ ಮೇಲೆ ತೊಗೊತೀನಿ ಅಂತ. ಎನ್ಕ್ವೈರಿ ಆದಮೇಲೆ ಗೊತ್ತಾಗುತ್ತೆ ಎಲ್ಲೆಲ್ಲಿ ಲೂಪ್ ಹೋಲ್ ಆಗಿದೆ, ಎಲ್ಲೆಲ್ಲಿ ಅನ್ಯಾಯ ಆಗಿದೆ ಅಂತ ಕಾನೂನು ಪ್ರಕಾರ ಆಕ್ಷನ್ ತೊಗೊತೀನಿ.
Thank you sir.
ರಾತ್ರಿ ಆರು ಗಂಟೆ ಸ್ಟಾರ್ಟ್ ಮಾಡಿ ಬೆಳಗ್ಗೆ ಆರು ಗಂಟೆವರೆಗೂ ಮೈನ್ಸ ಹಗಲೆಲ್ಲ ಮಾಡ್ತೀರಾ?
ಇಲ್ಲ sir, morning eight to six.
Eight six ಓ ಅಲ್ಲ, ಅದೇ ನಾವು ಬಂದಾಗ ಅಲ್ಲಿ ಒಳ್ಳೆ ರೆಸಾರ್ಟ್ ಇದ್ದಂಗಿದೆ ಕಣ ಅಲ್ವಾ?
What ಇಲ್ಲ ಸರ್. ಹಾಂ,
ಆಚೆಯಿಂದ ಬಂದರೆ ಒಳಗಡೆ ಬಂದ ತಕ್ಷಣ ನಾನು ಯಾವುದೋ ಒಳ್ಳೆ ರೆಸಾರ್ಟ್ ಇದೆ ಅಂದ್ಕೊಂಡೆ, ಆ ಥರ ಕಾಣುತ್ತೆ. ಇಲ್ಲಿ ನೋಡಿ ಒಳಗಡೆ ಈ ಥರ. ಹಾಂ, ಆ ಕಡೆ ಬಂದು ಏ ನಾನು ಫೋಟೋ ಚೆನ್ನಾಗಿ
ಎಲ್ಲ ನಾವು ಬರೀ ಹೇಳೋದು ಅಲ್ಲೆಲ್ಲ ಹೋದಾಗ ರೋಡಲ್ಲಿ ಸರ್ ಹಿಂಗೆ ಹಂಗೆ.
ಇಲ್ಲ ಇಲ್ಲ.
ನೀವು ನ್ಯಾಚುರಲ್ ಹೊಡ್ಕೊಳ್ರು, ನಾನು ಫೋಟೋ shoot ಬಂದಿಲ್ಲ.
Right right sir, right.
ಹೌದಾ?
Sir, government land.
Government one seventy seven.
One seventy seven, sir.
ಅವರು ಪಟ್ಟ ಲ್ಯಾಂಡ್ ಅಂತಾರೆ, ನೀವು ಗೌರ್ಮೆಂಟ್ ಲ್ಯಾಂಡ್, ನಿಮ್ಮ ನಿಮ್ಮಲ್ಲೇ ಗೊತ್ತಿಲ್ಲ ನಿಮಗೆ.
Government land, sir. ಇಲ್ಲ ಸರ್.
ಹಳೆ ಓಲ್ಡ್ ಕ್ರಷರ್.
ನಿನಗೆ ಗೊತ್ತಿಲ್ಲ ಏನು ಹೇಳ್ಬೇಡ.
ಗೌರ್ಮೆಂಟ್ ಲ್ಯಾಂಡ್ ಸರ್ ಇದು, ಅವ್ರಿಗೆ ಗೊತ್ತಿಲ್ಲ.
ಏನು ನಿನ್ನ ಹೆಸರು? ನಂದಿನಿ. ನೀನು ಪಟ್ಟ ಲ್ಯಾಂಡು, ಪ್ರೈವೇಟ್ ಲ್ಯಾಂಡು ಏನೂ ಗೊತ್ತಿಲ್ಲ,
ಇಲ್ಲ, ಅವರೇ ಅವರೇ ಕೊಟ್ಟರು ಸರ್. ಮತ್ತೆ ಕನ್ಫ್ಯೂಸ್ ಆಗಿದೆ ಸರ್ ಮಾತಾಡ್ಬೇಕಾದ್ರೆ.
ಕನ್ಫ್ಯೂಸ್ ಆಗ್ಬೇಡಮ್ಮ. ಇಲ್ಲಿ ಕೆಲಸ ಮಾಡೋ we should be straight, ಕರೆಕ್ಟಾಗಿರ್ಬೇಕು.
One seventy three sir. ಇದು old quarry sir. ಇದು ಓಲ್ಡ್ ಸರ್.
ನೀವು ಕನ್ಫ್ಯೂಸ್ ಆದ್ರೆ ಅವ್ರು ಕ್ಲೀನಾಗಿ ಭೂಮಿನ ಎತ್ತ ಬಿಡ್ತಾರೆ ಅಷ್ಟೇ.
ಅಂದ್ರೆ ಪಕ್ಕ ಸರ್. ಇದು ಇದು ಒನ್ ಸೆವೆಂಟಿ.
ಎಲ್ಲ ಅದನ್ನ ಸ್ವಾಮಿ ಇದು ಜಾರ್ತದೆ ಅಲ್ಲ, ಒಳಗಡೆ ಅಲ್ಲಿ ಒಳಗಡೆ ಹೋಗ್ಬೇಕಾಗಿತ್ತಲ್ಲ, ನಾನು ನೋಡ್ಬೇಕಾಗಿತ್ತಲ್ಲ.
ಬೌಂಡ್ರಿ ಪಿಲ್ಲರ್ಸ್ ಅಲ್ರಿ
ಹೇಳ್ತಾ ಹೋಗುತ್ತಾ?
ಅಲ್ಲಿ ರೆಡ್ ಎಲ್ಲ ಇದಾವಲ್ಲ ಸರ್, ಅಲ್ಲೊಂದಿದೆ ಸರ್. ಅಲ್ಲೊಂದು ಸರ್. ಆ ಮೂಲೆ, ಹಾಂ, ಆ ಮೂಲೆ ಒಂದು ಸರ್.
ಅಲ್ಲೊಂದು ಕಣ್ಣು ಕಾಣ್ತಾ ಇದೆ. ಹಾ, ಕೆಳಗಡೆ ಜಾಗ ಬಿಡ್ಬೇಕು ಅಂತಿದ್ಯಾ, ಬಫರ್ ಝೋನಲ್ಲಿ ಬಿಡ್ಬೇಕು ಅಂತಿದ್ಯಾ, ಬಿಟ್ಟಿದ್ದೀರಾ? ಏ ನೀವು ಕಾಪಿ ತಿಂಡಿ ಕೊಟ್ಟರೆ ತಗೊಂಡು ಹೋಗ್ಬಿಡ್ತಾರೆ ಜೊತೆಗೆ ಇನ್ನೇನಾದ್ರು.
ಕ್ವಾರಿ ಬರಲ್ಲ.
ಕ್ವಾರಿಯವ್ರಿಗೆ ಬರಲ್ವಂತೆ.
ಸರ್, ಕ್ವಾರಿಗೆ ಲೈಕ್
ಮೇಡಮ್, ಇವು ಮಳೆ ಜೋರಾಗಿ ಬಿದ್ದಿದೆ, ತಣ್ಣಗಿದೆ. ಮಳೆ ಬೀಳದೆ ಇದ್ದಿದ್ರೆ ನಾವೆಲ್ಲ ಬಂದಿದ್ವಿ ದಷ್ಟಿಗೆ ಅಷ್ಟೇ, ಇಲ್ಲೇ ಬಿದ್ದೋಗ್ತಾ ಇದ್ವಿ ನಾವು.
ಸರ್, ಕ್ರಷರಲ್ಲಿ ಕೆಲವೊಂದು ನ್ಯೂನ್ಯತೆಗಳು
ನೀವು ಏನೋ ಹೇಳ್ತೀಯಮ್ಮ,
ಬನ್ರಿ, ಹೇಳ್ತೀನಿ ಹೇಳ್ತೀನಿ ಬರಲ್ಲ ಅಲ್ಲ.
ಈಗ ನಾನು
ನಾನು ನಿನ್ನೆಯಿಂದ ನೋಡ್ತಾ ಇದ್ದೀನಿ
ಹಾ,
ಕ್ವಾರಿ ಕ್ವಾರಿ ಬರೋದಿಲ್ಲ
ಮೇಡಮ್. ಶೈಲಜಾ, ಇವರು ಶೈಜಲ ಶೈಲಜಾ ತಾನೇ?
ಏರ್ ಆಕ್ಟು, ವಾಟರ್ ಆಕ್ಟು ಎಲ್ಲ ಅಪ್ಲೈ ಆಗುತ್ತೆ ತಾನೆ?
ಹೌದು ಸರ್.
ನಿನ್ನೆಯಿಂದ ನಾನು ನೋಡ್ತಾ ಇದ್ದೀನಿ, ನಿಮ್ಗೆ ಆರಾಮಾಗಿ ಏನು ಬರಲ್ಲ ಸರ್, ಬರಲ್ಲ ಸರ್, ನಾನು ನಿಮ್ಗೆ ಬರಂಗೆ ಮಾಡ್ತೀನಿ.
ಹಾ, ಬರಲ್ಲ.
ಸರ್, ಸ್ಟೋನ್ ಕ್ರಷರ್ ಬರುತ್ತೆ. ಇಲ್ಲಿರೋ ಸ್ಟೋನ್ ಕ್ರಷರ್ಗಳಿಗೆ ನಾನು.
ಇದು ನಿಮ್ಮದೇ ತಾನೇ? ಆ ಕಲ್ಲು ಕಾಣ್ತಾ ಇದೆಯಲ್ಲ, ಅಲ್ಲ ಕಣೋ.